ರೇಷನ್ ಕಾರ್ಡು ತಿದ್ದುಪಡಿ ಮಾರ್ಚ್ ಮೂವತ್ತನೇ ತಾರೀಕು ಲಾಸ್ಟ್ ಆಗಿತ್ತು. ಆದರೆ ಈಗ ಹೊಸ್ದಾಗಿ ಆದೇಶ ಆಗಿದೆ, ಏಪ್ರಿಲ್ ಒಂದರಿಂದ ಜೂನ್ ಮೂವತ್ತರವರೆಗೆ, ಏಪ್ರಿಲ್ ಒಂದರಿಂದ ಜೂನ್ ಮೂವತ್ತರವರೆಗೆ ಮೂರು ತಿಂಗಳು ಪುನಃ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ ನೀವು ಏನೇನಪ್ಪ ಮಾಡಿಸ್ಬೋದು ಅಂದರೆ, ಹೆಸರು ಸೇರ್ ಸೇರಿಸ್ಬೋದು, ಕಾರ್ಡಲ್ಲಿರಲ್ಲ ಅವ್ರನ್ನ ಅವ್ರು ಸೇರಿಸ್ಬೋದು. ಇಲ್ಲ ಇನ್ನೊಂದು ಒಂದು ಕಾರ್ಡಿಂದ ಇನ್ನೊಂದು ಕಾರ್ಡ್ ಡಿಲೀಟ್ ಮಾಡಿಸ್ಬೇಕಾಗುತ್ತೆ. ಮದುವೆ ಆಗಿರ್ತಾರೆ, ಅವ್ರದ್ದು ಗಂಡನ ಮನೆ ಕಡೆ ಕಾರ್ಡ್ ಮಾಡಿಸ್ಬೇಕಾಗುತ್ತೆ, ಅವ್ರು ಇಲ್ಲಿ ಡಿಲೀಟ್ ಮಾಡಿಸ್ಬೋದು ಮತ್ತು ಅಲ್ಲಿ ಸೇರ್ಪಡೆ ಮಾಡಿಸ್ಕೋಬೋದು. ನೇಮ್ ಏನೋ ಪ್ರಾಬ್ಲಮ್ ಆಗಿರ್ತದೆ, ಹೆಸರು ಏನೋ ತಪ್ಪಾಗಿರ್ತದೆ, ಅದನ್ನು ತಿದ್ದುಪಡಿ ಮಾಡಿಸ್ಬೋದು. ಇಲ್ಲ ಫೋಟೋ ಏನಾದ್ರು ಚೇಂಜಸ್ ಮಾಡಿಸ್ಬೇಕಾಗಿರ್ತದೆ, ಫೋಟೋ ಬದಲಾವಣೆ ಮಾಡಬೇಕಾಗಿರ್ತದೆ, ಅದನ್ನು ಇವಾಗ ಮಾಡಿಸ್ಬೋದು. ಫ್ಯಾಮಿಲಿ ಹೆಡ್ ಮುಖ್ಯಸ್ಥರು ಏನಿರ್ತಾರೆ ಅವರನ್ನು ಬದಲಾವಣೆ ಮಾಡಿಸೋದು, ಅದನ್ನು ಮಾಡಿಸ್ಬೋದು. ಮತ್ತು ನ್ಯಾಯಬೆಲೆ ಅಂಗಡಿನ ಚೇಂಜ್ ಮಾಡಿಸೋದು, ಒಂದು ನ್ಯಾಯಬೆಲೆ ಅಂಗಡಿಯಿಂದ ಇನ್ನೊಂದು ನ್ಯಾಯಬೆಲೆ ಅಂಗಡಿಗೆ ಚೇಂಜ್ ಮಾಡಿಸ್ಬೋದು. ಇವಾಗ ನಿಮ್ಮ ಒಂದು ಕಡೆ ರೇಷನ್ ತಗೋತಾ ಇರ್ತೀರ, ಈಗ ಬೇರೆ ಕಡೆ ನೀವು ಇರ್ತೀರ, ಅಲ್ಲಿಗೆ ನೀವು ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು ಅಂದರೆ ಅದನ್ನು ಇವಾಗ ಮಾಡಿಸ್ಬೋದು. ಅದು ಟೈಮಿಂಗ್ಸ್ ಏನಪ್ಪ ಅಂದರೆ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋ ಟೈಮಿಂಗ್ಸು ಬೆಳಗ್ಗೆ ಹತ್ತು ಗಂಟೆಗೆ ಓಪನ್ ಆದರೆ ಸಂಜೆ ಐದು ಗಂಟೆ ಕರೆಕ್ಟಾಗಿ ಕ್ಲೋಸ್ ಆಗುತ್ತೆ. ಅಷ್ಟರೊಳಗಡೆ ನೀವು ಬಂದು ನಿಮ್ಮ ಗ್ರಾಮವನ್ನು ಏನಿರುತ್ತೆ ಅಲ್ಲಿ ಚೇಂಜ್ ಮಾಡಿಸ್ಕೋಬೇಕು. Thank you. ಇವಾಗ ಒಂದು ಹೊಸ ನ್ಯೂಸು ಏನಪ್ಪ ಅಂದರೆ, ರೇಷನ್ ಕಾರ್ಡು ತಿದ್ದುಪಡಿ ಮಾರ್ಚು ಮೂವತ್ತಕ್ಕೆ ಲಾಸ್ಟ್ ಆಗಿತ್ತು, ಆದರೆ ಈಗ ಪುನಃ ರೇಷನ್ ಕಾರ್ಡನ್ನ ಮುಂದೂಡಲಾಗಿದೆ. ತಿದ್ದುಪಡಿ ತಿದ್ದುಪಡಿ ಏನಪ್ಪ ಅಂದರೆ, ಹೆಸರು ಸೇರ್ಪಡೆ, ಹೆಸರು ತಿದ್ದುಪಡಿ, ಹೆಸರನ್ನು ತೆಗೆದುಹಾಕೋದು, ಇಲ್ಲ ಫೋಟೋ ಚೇಂಜ್ ಮಾಡೋದಾಗಿರ್ಬೋದು, ಇಲ್ಲ ಮುಖ್ಯಸ್ಥರ ಮುಖ್ಯಸ್ಥರ ಬದಲಾವಣೆ ಮಾಡೋದಾಗಿರ್ಬೋದು.